ಬೆಳಗಿನ ಜಾವ ನಾಲ್ಕು ಗಂಟೆ. ಶಾರ್ಜಾದ ಅಲ್ಖಾಸಿಮಿಯಾದ ಆ ಇಕ್ಕಟ್ಟಾದ ಕೋಣೆಯ ನಿಶ್ಶಬ್ದವನ್ನು ಭೇದಿಸುತ್ತಾ ಗೋಡೆಗೆ ಒರಗಿಸಿಟ್ಟಿದ್ದ ಹಳೆಯ ಮೇಜಿನ ಮೇಲಿದ್ದ ಮೊಬೈಲ್ ಫೋನ್ ಅರಚಿಕೊಂಡಿತು. ಅದು ಸಾಮಾನ್ಯ ಅಲಾರಂ ಆಗಿರಲಿಲ್ಲ. ಹಾಸಿಗೆಯ ಮೂಲೆಯಲ್ಲಿ ಚಾರ್ಜರ್ ಕೇಬಲಿನ ಮಿತಿಯೊಳಗೆ ಗರ್ಭಸ್ಥ ಶಿಶುವಿನಂತೆ ಮುದುಡಿಕೊಂಡು ಮಲಗಿದ್ದ ಜುನೈದ್ ಬೆಚ್ಚಿಬಿದ್ದ ಎದ್ದನು. ಮುಂಬರುವ ಹದಿನಾರು ಗಂಟೆಗಳ ಅಂತ್ಯವಿಲ್ಲದ ಓಟದ ಸ್ಟಾರ್ಟಿಂಗ್ ವಿಸಿಲದಾಗಿತ್ತು. ಅವನು ಕಣ್ಣು ತೆರೆಯದೆಯೇ ಕೈ ಚಾಚಿ ಫೋನಿನ ಶಬ್ದವನ್ನು ನಿಲ್ಲಿಸಿದ. ಕಣ್ಣು ತೆರೆಯಲು ಅವನಿಗೆ ಭಯವಿತ್ತು. ಏಕೆಂದರೆ ಕಣ್ಣು ತೆರೆದರೆ ಕತ್ತಲೆಯ ಆಚೆಗೆ ತನ್ನನ್ನೇ ಮೊರೆಸುತ್ತಿರುವ ಜವಾಬ್ದಾರಿಗಳು ಕಾಣಿಸುತ್ತವೆ. ಕೋಣೆಯ ವಿಂಡೋ ಏಸಿಯ ಸಣ್ಣ ಗುನುಗಾಟದ ಜೊತೆಗೆ ಪಕ್ಕದ ಹಾಸಿಗೆಗಳಲ್ಲಿ ರಶೀದ್ ಮತ್ತು ಸೈನು ಅವರ ಗೊರಕೆಯೂ ಸೇರಿಕೊಂಡು ಅದೊಂದು ವಿಚಿತ್ರ ತಾಳವಾಗಿತ್ತು. ಹಿಂದಿನ ದಿನ ರಾತ್ರಿ ತಂದ ಚಿಕನ್ ಬಿರಿಯಾನಿಯ ಮಸಾಲೆ ವಾಸನೆ, ಯಾವುದೋ ಅಗ್ಗದ ಪರ್ಫ್ಯೂಮ್ನ ತೀಕ್ಷ್ಣ ಗಂಧ ಬೆವರಿನೊಂದಿಗೆ ಬೆರೆತು ಆ ಸಣ್ಣ ಕೋಣೆಯ ಗಾಳಿಯನ್ನು ಭಾರವಾಗಿಸಿತ್ತು. ಜುನೈದ್ ಎದ್ದು ಕುಳಿತು ಫೋನ್ ತೆಗೆದುಕೊಂಡ. ಸ್ಕ್ರೀನ್ನ ಬೆಳಕು ಕತ್ತಲೆಯಲ್ಲಿ ಅವನ ಕಣ್ಣಿಗೆ ಸೂಜಿ ಚುಚ್ಚಿದಂತೆ ನಾಟಿತು. ಅಮ್ಮ. ಮೂರು ಮಿಸ್ಡ್ ಕಾಲ್ಗಳು. ಸಮಯ ರಾತ್ರಿ ಎರಡು ಮೂವತ್ತು. ಊರಿನಲ್ಲಿ, ಕರ್ನಾಟಕದಲ್ಲಿ ಈಗಲೂ ಬೆಳಗಾಗಿರುವುದಿಲ್ಲ. ಅವನ ಎದೆಯ ಮೂಲಕ ಭಯಮಿಶ್ರಿತ ಭಾರವೊಂದು ಇಳಿದು ಹೋದ ಹಾಗಾಗಿತ್ತು. ಈ ಅಸಮಯದಲ್ಲಿ ಅಮ್ಮ ಕರೆ ಮಾಡಬೇಕೆಂದರೆ ಅದು ಖಂಡಿತವಾಗಿಯೂ ಕ್ಷೇಮ ಸಮಾಚಾರ ಕೇಳಲು ಆಗಿರಲ್ಲ. ಬೆಳಿಗ್ಗೆ ತಿರುಚು ವಿಳಿಕಾಂ, ಅವನು ತನಗೆ ತಾನೇ ಹೇಳಿಕೊಂಡ. ಆದರೆ ಆ ಧ್ವನಿ ನಡುಗಿತ್ತು. ಕರೆ ಮಾಡಿದರೆ ಕೇಳಬೇಕಾಗಿ ಬರುವ ಉತ್ತರಗಳು ಅವನಿಗೆ ನೆನಪಾದವು. ಬ್ಯಾಂಕ್ನವರ ಜಪ್ತಿ ನೋಟಿಸ್, ಮನೆಯ ಗೇಟಿಗೆ ಅಂಟಿಸಿದ ಅವಮಾನ, ತಂಗಿಯ ಮದುವೆಗೆ ಚಿನ್ನ ತೆಗೆದುಕೊಳ್ಳಲು ಇಟ್ಟಿದ್ದ ಹಣದ ಕೊರತೆ, ಅಪ್ಪನ ಔಷಧಿಗಳ ದೀರ್ಘಪಟ್ಟಿ, ಪ್ರತಿಯೊಂದು ಅವಶ್ಯಕತೆಯೂ ಅವನ ನಿದ್ದೆ ಕೆಡಿಸಿತ್ತು. ಭಟ್ಕಳದ ಮನೆಯ ಹಸಿರಿನಿಂದ, ಅಮ್ಮನ ಕೈತುತ್ತಿನ ಪರಿಮಳವಿದ್ದ ಅಡುಗೆಮನೆಯಿಂದ ಈ ಮರುಭೂಮಿಗೆ ವಿಮಾನ ಹತ್ತಿದ್ದು ಆ ಹೆಗಲು ಮೇಲಿನ ಭಾರವನ್ನು ಸ್ವಲ್ಪ ಇಳಿಸಲೆಂದೇ. ಆದರೆ ಪ್ರತಿದಿನವೂ ಈ ಅಲಾರಂ ಶಬ್ದವು ಆ ಭಾರಗಳು ಹೆಚ್ಚಾಗುತ್ತಲೇ ಇವೆ ಎಂದು ಮಾತ್ರ ನೆನಪಿಸುತ್ತಿತ್ತು. ಅರ್ಧ ಗಂಟೆಯೊಳಗೆ ಅವನು ತಯಾರಾದ. ಸ್ನಾನದ ಕೋಣೆಗೆ ಹೋಗಿ ತಣ್ಣೀರನ್ನು ತಲೆಯ ಮೇಲೆ ಸುರಿದುಕೊಂಡಾಗ ಅದೊಂದು ಬಗೆಯ ಜಡತ್ವ. ಫುಡ್ ಡೆಲಿವರಿ ಕಂಪನಿಯ ಲೋಗೋ ಇರುವ ಬಣ್ಣ ಮಾಸಿದ ಕೆಂಪು ಟೀಶರ್ಟನ್ನು ಒದ್ದೆ ದೇಹಕ್ಕೆ ಎಳೆದುಕೊಂಡಾಗ ಹೊರಗೆ ಕತ್ತಲು ಇನ್ನೂ ಮಾಸಿರಲಿಲ್ಲ. ಬ್ಯಾಗ್ ಧರಿಸಿ ಹೆಲ್ಮೆಟ್ ಕೈಯಲ್ಲಿ ಹಿಡಿದು ರೂಮ್ ಬಾಗಿಲು ತೆರೆದಾಗ ರಶೀದ್ ನಿದ್ದೆಯಲ್ಲಿ ಏನೋ ಗೊಣಗಿದ. ಟಾರ್ಗೆಟ್. ಬೈಕ್ನತ್ತ ನಡೆಯುವಾಗ ಫೋನ್ನಲ್ಲಿನ ಅಪ್ಲಿಕೇಶನ್ನಲ್ಲಿ ಅವನ ಸ್ಟೇಟಸ್ ಆಫ್ಲೈನ್ನಿಂದ ಆನ್ಲೈನ್ಗೆ ಬದಲಾಯಿತು. ಒಂದು ಬಟನ್ ಒತ್ತುವಷ್ಟೇ ಸುಲಭವಾಗಿ ಭಟ್ಕಳದ ಜುನೈದ್ ಕಣ್ಮರೆಯಾಗಿ ರೈಡರ್ ಏಳುನೂರ ನಲವತ್ತೊಂಬತ್ತು ಜನ್ಮ ಪಡೆದ.
ಅಲ್ ಖಾಸಿಮಿಯಾದ ರಸ್ತೆಗಳು ಆಗಷ್ಟೇ ಎಚ್ಚರಗೊಳ್ಳುತ್ತಿದ್ದವು. ಬಕ್ಕಾಲಗಳಲ್ಲಿ ಹಾಲು ಕೊಳ್ಳಲು ಬಂದ ಕಾರ್ಮಿಕರು, ಮಸೀದಿಯಿಂದ ಸುಭೀ ನಮಾಜ್ ಮುಗಿಸಿ ಮರಳುತ್ತಿರುವವರು, ನಗರವನ್ನು ಸ್ವಚ್ಛಗೊಳಿಸುವ ನಗರಸಭೆಯ ಗಾಡಿಗಳ ಕಿತ್ತಳೆ ಬೆಳಕು. ಜುನೈದ್ನ ಬೈಕ್ ಹಲವು ಕಟ್ಟಡಗಳತ್ತ ಓಡಿತು. ಬೆಳಗಿನ ತಿಂಡಿಯ ಆರ್ಡರ್ಗಳು, ಕರಕ್ ಚಾಯ್, ಕೆಲಸದ ಒತ್ತಡ, ಟಾರ್ಗೆಟ್ಗಳು, ಸರಿಯಾದ ಸಮಯಕ್ಕೆ ತಲುಪಿಸದಿದ್ದರೆ ಕಡಿಮೆಯಾಗುವ ರೇಟಿಂಗ್ಗಳು, ಒಂಬತ್ತು ಗಂಟೆಗೆ ಸುಡಲು ಪ್ರಾರಂಭಿಸುವ ಮರುಭೂಮಿಯ ಸೂರ್ಯ, ಚಿಂತೆಗಳಿಗೆ ವಿಶ್ರಾಂತಿಯಿರಲಿಲ್ಲ.
ಪ್ರತಿದಿನ ಬೆಳಿಗ್ಗೆ ಸರಿಯಾಗಿ ಏಳು ಗಂಟೆಗೆ ಒಂದು ನಿರ್ದಿಷ್ಟ ಆರ್ಡರ್ಗಾಗಿ ಅವನು ಒಂದು ರಸ್ತೆಯ ಮೂಲಕ ಹೋಗುತ್ತಿದ್ದ. ಅಲ್ ಘೌಲ್ ಸ್ಟ್ರೀಟ್ನಲ್ಲಿರುವ ಆ ದೊಡ್ಡ ಬಿಳಿ ಬಣ್ಣದ ವಿಲ್ಲಾದ ಮುಂದೆ. ಆ ಮದಿಲಿನ ಆಚೆ ಏನಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಬಹುಶಃ ದೊಡ್ಡ ಅರಬ್ ಕುಟುಂಬವಿರಬಹುದು. ಆದರೆ ಆ ಗೇಟಿನ ಮುಂದಿನಿಂದ ಹಾದುಹೋಗುವಾಗ ಒಂದು ವಿಶಿಷ್ಟ ಶಬ್ದವನ್ನು ಅವನು ಕೇಳಲು ಪ್ರಾರಂಭಿಸಿ ಬಹಳ ದಿನಗಳಾಗಿದ್ದವು. ತೆಂಗಿನ ಗರಿಯ ಪೊರಕೆಯ ಲಯಬದ್ಧವಾದ ಸಣ್ಣ ಶಬ್ದ. ಅಂಗಳ ಗುಡಿಸುವ ಸದ್ದು. ಯಾರೆಂದೂ ಅವನಿಗೆ ತಿಳಿದಿಲ್ಲ. ಯಾವ ಮುಖವನ್ನೂ ಅವನು ಇಂದಿನವರೆಗೂ ಕಂಡಿಲ್ಲ. ಆ ಶಬ್ದ ಮಾತ್ರ ಅವನು ಪ್ರತಿದಿನ ಕೇಳುತ್ತಿದ್ದ. ಈ ತಿರಕಿಟ್ಟ ಯಾಂತ್ರಿಕವಾದ ಡೆಲಿವರಿ ಜೀವನದ ನಡುವೆ ಆ ಶಬ್ದವೂ ಅವನಿಗೆ ಊರಿನ ಮನೆಯ ಅಂಗಳವನ್ನು ಅಮ್ಮ ಗುಡಿಸುತ್ತಿದ್ದ ಆ ಹಳೆಯ ಕಾಲವನ್ನು ನೆನಪಿಸುತ್ತಿತ್ತು. ಬೆಳಗಿನ ಜಾವ ಅಂಗಳದ ಮಾವಿನ ಎಲೆಗಳನ್ನು ಗುಡಿಸುವಾಗ ಅಮ್ಮ ಉಂಟುಮಾಡುತ್ತಿದ್ದ ಶಬ್ದ. ಅದೊಂದು ಅಭ್ಯಾಸವಾಗಿತ್ತು. ಈ ನಗರದ ಗದ್ದಲದ ನಡುವೆ ಅದೊಂದು ಸಮಾಧಾನವಾಗಿತ್ತು. ಆ ಶಬ್ದದ ಮಾಲೀಕನನ್ನು ನೋಡಲು ಅವನ ಮನಸ್ಸಿನಲ್ಲಿ ಒಂದು ಆಸೆ ಮೊಳಕೆಯೊಡೆಯಿತು. ಆದರೆ ಆ ದೊಡ್ಡ ಕಪ್ಪು ಗೇಟಿನೊಳಗೆ ಅವನಿಗೆ ಪ್ರವೇಶವಿರಲಿಲ್ಲ. ತಿಂಗಳುಗಳು ಕಳೆದವು. ಆ ಶಬ್ದ ಜುನೈದನ ದಿನಚರಿಯ ಭಾಗವಾಯಿತು. ಕೆಲವು ದಿನಗಳಲ್ಲಿ ಆ ದಾರಿಯಲ್ಲಿ ಆರ್ಡರ್ ಇಲ್ಲದಿದ್ದರೂ ಆ ಪೊರಕೆಯ ಶಬ್ದವನ್ನು ಕೇಳಲೆಂದೇ ಅವನು ಬೈಕನ್ನು ಅತ್ತ ತಿರುಗಿಸುತ್ತಿದ್ದ. ಅದೊಂದು ರೀತಿಯ ಸಮಾಧಾನವನ್ನು ಕಂಡುಕೊಳ್ಳುವ ಯತ್ನವಾಗಿತ್ತು. ಈ ನಗರದಲ್ಲಿ ತನ್ನಂತೆಯೇ ಮತ್ತೊಬ್ಬರು ಈ ಮುಂಜಾನೆಯಲ್ಲೇ ಎದ್ದು ಒಂದು ಮನೆಗಾಗಿ ದುಡಿಯುತ್ತಿದ್ದಾರೆ ಎಂಬ ಅರಿವು. ಆ ಶಬ್ದದ ಮಾಲೀಕಳು ಒಬ್ಬ ಮಹಿಳೆಯೇ ಇರಬೇಕೆಂದು ಅವನು ಉರಪ್ಪಿಸಿದ. ಬಹುಶಃ ವಯಸ್ಸಾದ ಒಬ್ಬ ಅಮ್ಮ, ತನ್ನಂತೆಯೇ ಮಕ್ಕಳಿಗಾಗಿ ಕಷ್ಟಪಡುವ ಒಬ್ಬ ವಲಸಿಗರು. ಒಂದು ದಿನ ಮಧ್ಯಾಹ್ನ ಜೋರಾದ ಬಿಸಿಲಿನಲ್ಲಿ ಬೈಕ್ ಓಡಿಸಿ ದಣಿದು ಒಂದು ಮರದ ನೆರಳಿನಲ್ಲಿ ನಿಲ್ಲಿಸಿದಾಗ ಆಪ್ನಲ್ಲಿ ಒಂದು ಆರ್ಡರ್ ಬಂತು. Pickup, Mangaluru kitchen, drop, Al Qasimia, villa number ಇಪ್ಪತ್ನಾಲ್ಕು. ಅವನ ಹೃದಯ ಒಂದು ಕ್ಷಣ ನಿಂತು. ವಿಲ್ಲಾ ನಂಬರ್ ಇಪ್ಪತ್ನಾಲ್ಕು, ಅದು ಅದೇ ಬಿಳಿ ವಿಲ್ಲಾ. ಅವನು ಹಲವು ಬಾರಿ ಆ ಗೇಟಿನ ಮೇಲಿನ ನಂಬರನ್ನು ನೋಡಿ ನಿಂತಿದ್ದ. ಅವನು ವೇಗವಾಗಿ ಬೈಕ್ ಓಡಿಸಿದ. ಹೋಟೆಲ್ನಿಂದ ಪೊಟ್ಟಣವನ್ನು ತೆಗೆದುಕೊಳ್ಳುವಾಗ ಅವನ ಕೈಗಳು ಸ್ವಲ್ಪ ನಡುಗುತ್ತಿದ್ದವು. ಏನೆಂದು ತಿಳಿಯದ ಒಂದು ಕುತೂಹಲ. ಮೊದಲ ಬಾರಿಗೆ ಆ ಗೇಟಿನೊಳಗೆ ಹೋಗುತ್ತಿದ್ದಾನೆ. ಆ ಶಬ್ದದ ಮಾಲೀಕನನ್ನು ನೋಡಲು ಹೋಗುತ್ತಿದ್ದಾನೆ. ಬಹುಶಃ ತನ್ನದೇ ವಯಸ್ಸಿನ ಒಬ್ಬ ಕನ್ನಡಿಗ ಮಹಿಳೆಯೇ ಇರಬಹುದು. ಅವಳೊಂದಿಗೆ ಊರು ಯಾವುದು ಎಂದು ಕೇಳಬಹುದು. ಒಂದು ಮಾತು ಮಾತನಾಡಬಹುದು. ಅವನು ಬೈಕನ್ನು ಗೇಟಿನ ಮುಂದೆ ನಿಲ್ಲಿಸಿದ. ದೊಡ್ಡ ಗೇಟಿನ ಒಂದು ಬದಿ ಸ್ವಲ್ಪ ತೆರೆದಿತ್ತು. ಅವನು ಬೆಲ್ ಬಾರಿಸಿದ.
ಸ್ವಲ್ಪ ಸಮಯದ ನಂತರ ಕಪ್ಪು ಅಬಾಯ ಧರಿಸಿದ ಒಬ್ಬ ಮಹಿಳೆ ಬಾಗಿಲು ತೆರೆದರು. ಸುಮಾರು ಅರವತ್ತರ ಆಸುಪಾಸಿನ ವಯಸ್ಸು, ದಣಿದ ಕಣ್ಣುಗಳು, ತುಟಿಗಳನ್ನು ಬಿಗಿಯಾಗಿ ಮುಚ್ಚಿದ ಗಂಭೀರ ಮುಖ. ಫಾತಿಮತ್ತ. ಅವರು ಅರಬ್ಬಿಯಲ್ಲಿ ಏನೋ ಕೇಳಿದರು. ಅದರ ಗಾಂಭೀರ್ಯ ಜುನೈದನನ್ನು ತಬ್ಬಿಬ್ಬುಗೊಳಿಸಿತು. ಒಬ್ಬ ಕನ್ನಡಿಗಳನ್ನು ಅಥವಾ ಕನಿಷ್ಠ ಒಂದು ಸ್ಮೈಲನ್ನೋ ನಿರೀಕ್ಷಿಸಿದ ಅವನ ಮನಸ್ಸು ನಿರಾಸೆಗೊಂಡಿತು. ತಲಾಬ್, ಆರ್ಡರ್, ಮೇಡಂ, ಅವನು ತುಂಡು ಅರಬಿಯಲ್ಲಿ ಹೇಳಿದ. ಅವಳು ಹಣ ನೀಡಿ, ಫುಡ್ ಪ್ಯಾಕೆಟ್ ಪಡೆದು ಮುಖವನ್ನು ನೋಡದೆಯೇ ಬಾಗಿಲು ಮುಚ್ಚಿದರು. ಆ ಬಾಗಿಲು ಮುಚ್ಚಿದ ಶಬ್ದ ಅವನ ಎದೆಗೇ ಬಡಿದಂತಾಯಿತು. ಜುನೈದ್ ಬೈಕಿಗೆ ತಿರುಗು ಹತ್ತುವಾಗ ಮನಸ್ಸಿನಲ್ಲಿ ಅಂದುಕೊಂಡ, ಒಂದು ನಗುವೂ ಕೂಡ ಇಲ್ಲ, ಅರಬ್ಬರ ಹಾಗೆಯೇ. ಇವರಿಗಾಗಿಯೇನಾ ನಾನು ಪ್ರತಿದಿನ ಕಾಯುತ್ತಿದ್ದದ್ದು?
ಆ ಪೊರಕೆಯ ಶಬ್ದಕ್ಕೂ ಈ ಮುಖಕ್ಕೂ ಹೊಂದಿಸಲು ಪ್ರಯತ್ನಿಸಿದ. ಆಗಲಿಲ್ಲ. ಆ ಪೊರಕೆಯ ಶಬ್ದದಲ್ಲಿದ್ದ ಲಯ ಈ ಮುಖದಲ್ಲಿರಲಿಲ್ಲ. ಮೊದಲ ಭೇಟಿಯ ನಿರಾಶೆಯಲ್ಲಿ ಮುಂದಿನ ಕೆಲವು ವಾರಗಳು ಅವನು ಆ ಶಬ್ದವನ್ನು ಗಮನಿಸದಿರಲು ಪ್ರಯತ್ನಿಸಿದ. ಅದು ಕೇವಲ ಒಬ್ಬ ಮನೆಗೆಲಸದವಳ ಶಬ್ದ. ಅವರು ತಂಪಾದ ಕೋಣೆಯಲ್ಲಿ ಬದುಕುತ್ತಾರೆ. ತಾನು ಈ ಬಿಸಿಲಿನಲ್ಲಿ ಕರಿಯಾಗುತ್ತಿದ್ದೇನೆ. ಅದಕ್ಕೂ ತನಗೂ ಯಾವುದೇ ಸಂಬಂಧವಿಲ್ಲ ಎಂದು ನಂಬಿಸಲು ಯತ್ನಿಸಿದ. ಕೆಲವು ದಿನ ಆ ದಾರಿಯನ್ನು ಬಿಟ್ಟು ಬೇರೆ ದಾರಿಯಲ್ಲಿ ಹೋದ. ಆದರೆ ಮನಸ್ಸು ಮತ್ತೆ ಅಲ್ಲಿಗೇ ಎಳೆಯುತ್ತಿತ್ತು. ಆ ಶಬ್ದ ಕೇಳದ ದಿನಗಳಲ್ಲಿ ಏನೋ ಕಳೆದುಕೊಂಡಂತೆ. ಒಂದು ದಿನ ಅವನು ಉದ್ದೇಶಪೂರ್ವಕವಾಗಿ ದಾರಿ ತಪ್ಪಿಸಿ ಅತ್ತ ಹೋದ. ಆಗಲೂ ಆ ಶಬ್ದ ಅಲ್ಲಿತ್ತು. ಅವನಿಗಾಗಿ ಕಾಯದೆ ಅದು ತನ್ನ ಕೆಲಸವನ್ನು ಮಾಡುತ್ತಿತ್ತು. ಅವನು ಆ ದಾರಿಯಲ್ಲಿ ಹೋಗುವುದನ್ನು ಪುನಃ ಪ್ರಾರಂಭಿಸಿದ. ಆದರೆ ಈಗ ಹಾರ್ನ್ ಹೊಡೆಯುತ್ತಿರಲಿಲ್ಲ. ಆ ಶಬ್ದ ಕೇಳುವಾಗ ಮಾತ್ರ ಬೈಕಿನ ವೇಗವನ್ನು ಕಡಿಮೆ ಮಾಡುತ್ತಿದ್ದ. ಅದು ಯಾರೆಂದು ತಿಳಿದಿದ್ದರಿಂದ ಕುತೂಹಲ ಕಡಿಮೆಯಾಗಿತ್ತು. ಬದಲಿಗೆ ಒಂದು ರೀತಿಯ ಅನುಕಂಪವೂ ಏನೋ ಮನಸ್ಸಿನಲ್ಲಿ ತುಂಬಿಕೊಂಡಿತು. ಪಾಪ, ಯಾರೂ ನಗಲು ಸಹ ಇಲ್ಲದ ಒಂದು ಜೀವನ. ಒಂದು ತಿಂಗಳು ಕಳೆಯಿತು. ಮತ್ತೊಂದು ಆರ್ಡರ್, ಅದೇ ವಿಲ್ಲಾಗೆ. ಈ ಬಾರಿ ಅವನು ಏನನ್ನೂ ನಿರೀಕ್ಷಿಸಿರಲಿಲ್ಲ. ಬೆಲ್ ಹೊಡೆಯುವುದು, ಆರ್ಡರ್ ಕೊಡುವುದು, ಹಣ ಪಡೆಯುವುದು, ಹಿಂತಿರುಗುವುದು ಅಷ್ಟೇ. ಫಾತಿಮತ್ತ ಬಾಗಿಲು ತೆರೆದರು. ಎಂದಿನಂತೆ ಗಂಭೀರ ಮುಖ. ಹಣ ಕೊಟ್ಟು ಆರ್ಡರ್ ಪಡೆದು ಹಿಂತಿರುಗಲು ಹೊರಟರು. ಆಗ ಏನೋ ನೆನಪಾದವರಂತೆ ನಿಂತರು. ಜುನೈದ್ನನ್ನು ದಿಟ್ಟಿಸಿ ನೋಡಿದರು. ಅವನ ಮುಖದಲ್ಲಿದ್ದ ಬೆವರು ಮತ್ತು ದಣಿವನ್ನು ಕಂಡುಕೊಂಡಂತೆ. ಅವನು ಹೆಲ್ಮೆಟ್ಟನ್ನು ಕೈಯಲ್ಲಿ ಹಿಡಿದಿದ್ದ. ಕೂದಲು ಬೆವರಿನಲ್ಲಿ ಅಂಟಿಕೊಂಡಿತ್ತು. ಮಗನೇ. ಆ ಕರೆ ಕನ್ನಡದಲ್ಲಿತ್ತು. ತೆಳುವಾದ ಆದರೆ ಸ್ಪಷ್ಟವಾದ ಧ್ವನಿ. ಜುನೈದ್ ಆಶ್ಚರ್ಯದಿಂದ ಹಿಂತಿರುಗಿ ನಿಂತನು. ನೀನು ಕನ್ನಡಿಗನಾ? ಅವರು ಕೇಳಿದರು. ಅವರ ಮುಖದ ಗಾಂಭೀರ್ಯ ಸ್ವಲ್ಪ ಕರಗಿತ್ತು. ಹೌದು, ಅವನು ನಗಲು ಯತ್ನಿಸಿದ. ಅಮ್ಮ, ನೀವು ಕನ್ನಡಿಗರಾ? ಹೌದು ಮಗ, ಅವರು ತಲೆಯಾಡಿಸಿದರು. ನೀನು ಈಗ ಈ ಕಡೆ ಡೆಲಿವರಿಗೆ ಬರುವುದೇ ಇಲ್ಲ ಅಲ್ವಾ? ಈ ದಾರಿಯಲ್ಲೇ ಕಾಣುವುದೇ ಇಲ್ಲ. ಅವರ ಧ್ವನಿಯಲ್ಲಿ ಲೇಸದಾದ ದೂರಿತ್ತು. ಕಳೆದ ಬಾರಿಯ ತನ್ನ ಗಂಭೀರ ವರ್ತನೆಯನ್ನು ನೆನಪಿಸಿಕೊಂಡೇ ಅವರಿಗೀಗ ಈ ಮುಜುಗರವಿರಬಹುದು ಎಂದು ಜುನೈದನಿಗೆ ಅನಿಸಿತು. ಅವರು ತನ್ನನ್ನು ಗಮನಿಸುತ್ತಿದ್ದರು.
ಜುನೈದ್ಗೆ ಏನು ಹೇಳಬೇಕೆಂದು ತಿಳಿಯದೆ ನಿಂತನು. ಆರ್ಡರ್ ಬರಲಿಲ್ಲ ಅಮ್ಮ, ಅವನು ತಕ್ಷಣ ಹೇಳಿದ. ಇಲ್ಲ, ನಾನು ಈ ದಾರಿಯಲ್ಲೇ ಬರುತ್ತೇನೆ, ಪ್ರತಿದಿನ ಬೆಳಿಗ್ಗೆ ಬರುತ್ತೇನೆ, ಅಮ್ಮನಿಗೆ ತೊಂದರೆ ಕೊಡಬಾರದು ಅಂತ. ಆ ಪೊರಕೆಯ ಶಬ್ದ ಕೇಳಲಿಕ್ಕಾಗಿ ಮಾತುಗಳನ್ನು ಪೂರ್ಣಗೊಳಿಸುವ ಮೊದಲೇ ಅವನ ಗಂಟಲು ಒಣಗಿದಂತೆ ಅನಿಸಿತು. ಸುಡುವ ಬಿಸಿಲಿನಲ್ಲಿ ಬೈಕ್ ಓಡಿಸುವುದಕ್ಕಿಂತ ಹೆಚ್ಚು ದಣಿವು. ಅದನ್ನು ಅವನು ಕೇಳಿದ್ದು ಬಾಯಾರಿಕೆಯಿಂದ ಮಾತ್ರವಾಗಿರಲಿಲ್ಲ. ಅಮ್ಮ, ಸ್ವಲ್ಪ ನೀರು ಸಿಗುತ್ತಾ? ತುಂಬ ಬಾಯಾರಿಕೆಯಾಗಿದೆ. ಅದೊಂದು ಮನವಿಯಾಗಿತ್ತು. ಅಮ್ಮ ಎಂಬ ಕರೆ ಕೇಳಿದ ತಕ್ಷಣ ಫಾತಿಮತ್ತವರ ಮುಖ ಬದಲಾಯಿತು. ಆ ಗಾಂಭೀರ್ಯ ಸಂಪೂರ್ಣವಾಗಿ ಕರಗಿಹೋಯಿತು. ಅವರ ಕಣ್ಣುಗಳು ತಕ್ಷಣ ತುಂಬಿ ಬಂದವು, ತುಟಿಗಳು ನಡುಗಿದವು. ಅವರೊಂದು ಮಾತನಾಡದೆ ಒಳಗೆ ಹೋಗಿ ಒಂದು ಬಾಟಲಿ ತಣ್ಣೀರಿನೊಂದಿಗೆ ಮರಳಿದರು. ಅದನ್ನು ನೀಡುವಾಗ ಅವರ ಕೈಗಳು ನಡುಗುತ್ತಿದ್ದವು. ಜುನೈದ್ ಒಂದೇ ಉಸಿರಿಗೆ ನೀರು ಕುಡಿದು ಮುಗಿಸಿದ. ಆಗಲೂ ಅವರವನ್ನನ್ನೇ ನೋಡುತ್ತಾ ನಿಂತಿದ್ದರು. ಅಮ್ಮ, ಯಾಕೆ ಅಳುತ್ತೀರಿ? ಅವನು ಕೇಳಿದರು. ಅವರು ತಕ್ಷಣ ಮುಖ ತಿರುಗಿಸಿದರು. ಕಪ್ಪು ಅಬಾಯದ ಕೈಯಿಂದ ಕಣ್ಣು ಒರೆಸಿಕೊಂಡರು. ಏ, ಏನಿಲ್ಲ, ಕಣ್ಣು ಉರಿಯುತ್ತಿತ್ತು, ಈ ಬಿಸಿಲಿಗೆ ಧೂಳು ಹೋಯಿತು ಅಷ್ಟೇ. ಅವರು ಹಿಂತಿರುಗಿ ನಡೆದರು. ಗೇಟನ್ನು ನಿಧಾನವಾಗಿ ಮುಚ್ಚಿದರು. ಬೈಕ್ ಸ್ಟಾರ್ಟ್ ಮಾಡುವಾಗ ಜುನೈದ್ನ ಮನಸ್ಸಿನಲ್ಲಿ ಆ ಪ್ರಶ್ನೆ ಮಾತ್ರ ಉಳಿದಿತ್ತು. ಯಾಕಾಗಿರಬಹುದು ಅವರು ಅತ್ತದ್ದು? ಅಮ್ಮ ಎಂದು ಕರೆದದ್ದಕ್ಕೋ ಅಥವಾ ಸ್ವಂತ ಮಕ್ಕಳು ಕೂಡ ಕರೆಯಲು ಇಲ್ಲದ ಕಾರಣಕ್ಕೋ? ಅವನ ಸ್ವಂತ ಅಮ್ಮನ ಮಿಸ್ಡ್ ಕಾಲ್ಗಳು ಅವನ ಮನಸ್ಸನ್ನು ಸುಡತೊಡಗಿದವು.
ಆ ಮೊದಲ ಭೇಟಿಯ ನಂತರ ಜುನೈದ್ ಉದ್ದೇಶಪೂರ್ವಕವಾಗಿಯೇ ಆ ದಾರಿಯಲ್ಲಿ ಬೈಕ್ ಓಡಿಸಲಾರಂಭಿಸಿದ. ಆರ್ಡರ್ ಇಲ್ಲದಿದ್ದರೂ ಗೇಟಿನ ಮುಂದೆ ಬಂದಾಗ ಹಾರ್ನ್ ಮಾಡುತ್ತಿದ್ದ. ಪೀ ಪೀ. ಅದೊಂದು ಸಂಕೇತ ಭಾಷೆಯಂತೆ ಆಗಿತ್ತು. ಕೆಲವೊಮ್ಮೆ ಫಾತಿಮ್ಮತ್ ಅಂಗಳದಲ್ಲಿರುತ್ತಿದ್ದರು. ಗೇಟಿನ ಸಂಧಿಯಿಂದ ಅವನನ್ನು ನೋಡಿ ಒಂದು ನಗು ನಗುತ್ತಿದ್ದರು. ಆ ನಗುವಿಗಾಗಿಯೇ ಅವನ ಮುಂದಿನ ಪ್ರಯಾಣಗಳಿದ್ದವು. ಒಂದು ಶುಕ್ರವಾರ ಜುನೈದನ ಫೋನಿಗೆ ಒಂದು ವಾಟ್ಸ್ಆಪ್ ಸಂದೇಶ ಬಂತು, ಫಾತಿಮತ್ ಅವರ ನಂಬರ್ನಿಂದ. ಕಳೆದ ಬಾರಿ ಬಂದಾಗ ಅವನು ನಂಬರ್ ತೆಗೆದುಕೊಂಡಿದ್ದ. ಏನಾದರೂ ಅವಶ್ಯಕತೆ ಇದ್ರೆ ಕರೆ ಮಾಡಿ ಅಮ್ಮ ಎಂದು ಹೇಳಿದ್ದ. ಮಗನಿ ಜುನು, ಒಂದು ದೊಡ್ಡ ಆರ್ಡರ್ ಇದೆ, ಡೆಲಿವರಿ ಬೈ ಜುನೈದ್ ಓನ್ಲಿ ಅಂತ ನಾನು ಆಪ್ನಲ್ಲಿ ನೋಟ್ ಹಾಕಿದ್ದೀನಿ, ನೀನೇ ಬರ್ಬೇಕು. ಜುನೈದನಿಗೆ ಆಶ್ಚರ್ಯವಾಯಿತು. ಅವನು ಆ ಆರ್ಡರ್ ಸ್ವೀಕರಿಸಿದ. ದೊಡ್ಡ ಮೊತ್ತದ ಬಿರಿಯಾನಿ, ಮಂದಿ ಮತ್ತು ಇತರ ಪದಾರ್ಥಗಳಿದ್ದವು. ವಿಲ್ಲಾಗೆ ತಲುಪಿದಾಗ ಫಾತಿಮತ್ ಗೇಟಿನ ಬಳಿಯೇ ಕಾಯ್ತಾ ನಿಂತಿದ್ದರು. ಮುಖದಲ್ಲಿ ಸ್ವಲ್ಪ ಆತಂಕ. ಏನಮ್ಮ ಇದು, ಇಷ್ಟು ದೊಡ್ಡ ಆರ್ಡರ್, ಮನೆಯಲ್ಲಿ ನೆಂಟರಿದ್ದಾರಾ? ಅವರು ನಕ್ಕರು. ಇದೆಲ್ಲ ನನ್ನ ಮಗಳು ಆರ್ಡರ್ ಮಾಡಿದ್ದು, ಶೇಖ. ಅವಳಿಗ ಇಂದು ಸ್ನೇಹಿತರು ಬರುತ್ತಿದ್ದಾರೆ. ಹಣ ನೀಡುವಾಗ ಅವರು ಜುನೈದನ ಕೈ ಹಿಡಿದರು. ಅವರ ಕೈ ತಣ್ಣಗಿತ್ತು. ಮಗನೇ, ನನ್ನೊಂದು ಸಹಾಯ ಮಾಡ್ತೀಯಾ? ಊರಿಗೆ ಸ್ವಲ್ಪ ಹಣ ಕಳುಹಿಸಬೇಕಿತ್ತು. ಮಗಳ ಮಗುವಿನ ಫೀಸ್ ಕಟ್ಟಬೇಕಂತೆ. ನನ್ನ ಸಂಬಳ ಬರಲು ಇನ್ನು ಎರಡು ವಾರ ಬೇಕು. ಮುಂದಿನ ತಿಂಗಳು ಸಂಬಳ ಬಂದ ತಕ್ಷಣ ವಾಪಸ್ ಕೊಡ್ತೀನಿ. ಅವರ ಧ್ವನಿ ಇಡರಿಯಿತು. ಯಾರನ್ನೂ ಕೇಳುವ ಹಾಗಿಲ್ಲ, ನಿನ್ನ ಹತ್ತಿರ ಕೇಳಬೇಕು ಅನ್ಸಿತು. ಜುನೈದ್ ಒಂದು ಕ್ಷಣ ತಬ್ಬಿಬ್ಬಾದಾದ. ಅವನ ಕೈಯಲ್ಲಿ ಕಂಪನಿಗೆ ಕಟ್ಟಬೇಕಾದ ಹಣ ಮಾತ್ರವಿತ್ತು. ಅದು ಅವನ ಸ್ವಂತ ಹಣವಲ್ಲ.
ಅಮ್ಮ, ವಿಷಮಿಸಬೇಡಿ. ಎಷ್ಟು ಬೇಕು? ಒಂದು ಐನೂರು ದಿರ್ಹಂ ಸಾಕು. ಐನೂರು ದಿರ್ಹಂ! ಅದು ಅವನ ಒಂದು ವಾರದ ಸಂಪಾದನೆ. ಅಂದು ಸಂಜೆ ರೂಮಿಗೆ ಬಂದು ರಶೀದ್ ಮತ್ತು ಸೈನೂ ಬಳಿ ವಿಷಯ ಹೇಳಿದ. ಒಬ್ಬ ಅಮ್ಮ ಪಾಪ, ಮುಂದಿನ ತಿಂಗಳು ಕೊಡ್ತೀನಿ ಅಂದಿದ್ದಾರೆ. ರಶೀದ್ ನಕ್ಕ. ಜುನು, ನಿನ್ನ ಈ ಸೆಂಟಿಮೆಂಟ್ಸ್ ಕಾರಣದಿಂದಲೇ ಊರಲ್ಲಿ ಸಾಲ ಮಾಡಿಕೊಂಡಿದ್ದು. ಇಲ್ಲಿಯೂ ಅದನ್ನೇ ಶುರು ಮಾಡಿದ್ದೀಯ. ತಿಳಿಯದೆ ಯಾರಿಗೋ ಹಣ ಕೊಟ್ಟು ಮೋಸ ಹೋಗಬೇಕಾ? ಇದು ಗಲ್ಫ್. ಇಲ್ಲಿ ಅಮ್ಮನೂ ಇಲ್ಲ, ಅಪ್ಪನೂ ಇಲ್ಲ, ದುಡ್ಡು ಮಾತ್ರ. ಹಾಗಲ್ಲ ರಶೀದಿಕ್ಕ. ಒಬ್ಬ ಅಮ್ಮ ಪಾಪ, ಮುಂದಿನ ತಿಂಗಳು ಕೊಡ್ತೀನಿ ಅಂದಿದ್ದಾರೆ. ಅಲ್ವಟ್ರಾ? ಅಳುತ್ತಾ ಕೇಳಿದ್ದು. ಸೈನೂ ಎದ್ದು ಕುಳಿತ. ಪರ್ವಾಗಿಲ್ಲ ರಶೀದಿಕ್ಕ, ಐನೂರು ದಿರ್ಹಂ ತಾನೆ? ನಾವು ಮೂವರು ಸೇರಿ ಕೊಡೋಣ. ಒಬ್ಬ ಅಮ್ಮ ಕೇಳಿದ್ದಲ್ಲವೇ? ನಮ್ಮ ಅಮ್ಮಂದಿರು ಊರಿನಲ್ಲಿ ಹೀಗೆ ಯಾರಾದ್ರೂ ಮುಂದೆ ಕೈಚಾಚಬೇಕಾದ ಪರಿಸ್ಥಿತಿ. ಅವನು ಮಾತನ್ನು ಪೂರ್ಣಗೊಳಿಸಲಿಲ್ಲ. ರಶೀದ್ ಏನೂ ಮಾತಾಡದೆ ಪರ್ಸ್ನಿಂದ ಒಂದು ನೋಟು ತೆಗೆದು ನೀಡಿದ. ಆದ್ರೆ ಜಾಗ್ರತೆ, ರಶೀದ್ ಎಚ್ಚರಿಸಿದ. ಮರುದಿನ ಬೆಳಗ್ಗೆ ಜುನೈದ್ ಆ ಹಣವನ್ನು ಫಾತಿಮತ್ ಅವರಿಗೆ ತಲುಪಿಸಿದ. ಅವರು ಅದನ್ನು ಪಡೆದು ಎಣಿಸಲು ನುಲ್ಲದೆ ತಮ್ಮ ಸೀರೆಯ ಸೆರಗಿನಲ್ಲಿ ಕಟ್ಟಿಕೊಂಡರು. ಅವರ ಕಣ್ಣುಗಳು ಮತ್ತೆ ತುಂಬಿ ಬಂದವು. ನೀನು ನನ್ನ ಮಗನೇ, ಅವರು ಅವನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು. ಅಲ್ಲಾ ನಿನ್ನನ್ನು ಕಾಪಾಡಲಿ. ಆ ಸ್ಪರ್ಶದಲ್ಲಿ ತನ್ನ ಸ್ವಂತ ಅಮ್ಮನ ವಾತ್ಸಲ್ಯವನ್ನು ಅರಿತಂತೆ ಜುನೈದನಿಗ ಅನಿಸಿತು. ಊರಿನಿಂದ ಹಣ ಕೇಳಿ ಕರೆ ಮಾಡಿದಾಗ ಮಾತ್ರ ಕೇಳಿಬರುವ ಪ್ರೀತಿಯಲ್ಲ ಆಗಿತ್ತು ಅದು. ಏನನ್ನೂ ತಿರುಗಿ ನಿರೀಕ್ಷಿಸದ ಪ್ರಾಮಾಣಿಕವಾದ ಒಂದು ಆಶೀರ್ವಾದ. ಆ ಒಂದು ಕ್ಷಣಕ್ಕಾಗಿ ಐನೂರು ದಿರ್ಹಂ ಹೋದರೂ ಪರವಾಗಿಲ್ಲ ಅಂತ ಅವನಿಗನಿಸಿತು. ಆ ಘಟನೆಯ ನಂತರ ಅವರು ಮತ್ತಷ್ಟು ಹತ್ತಿರವಾದರು. ಜುನೈದ್ ಮಧ್ಯಾಹ್ನದ ಊಟವನ್ನು ಹಲವು ಬಾರಿ ಆ ವಿಲ್ಲಾದ ಗೇಟಿನ ಬಳಿ ಕುಳಿತು ಮಾಡುತ್ತಿದ್ದ. ಫಾತಿಮತ್ ಅವನಿಗಾಗಿ ತಣ್ಣೀರು, ಮಜ್ಜಿಗೆ ಅಥವಾ ಮನೆಯಲ್ಲಿ ಮಾಡಿದ ಸ್ವಲ್ಪ ಸಿಹಿತಿಂಡಿ ಕಾದಿರಿಸುತ್ತಿದ್ದರು.
ನಿಧಾನವಾಗಿ ಜುನೈದ್ಗೆ ಆ ವಿಲ್ಲಾದ ವಿಷಯಗಳು ಅರ್ಥವಾಗತೊಡಗಿದವು. ಫಾತಿಮತ್ ಅವರಿಗೆ ಈಗ ಹಿಂದಿನಂತೆ ಹೆಚ್ಚು ಕೆಲಸವಿಲ್ಲ. ಅವರಿಗೆ ಇಪ್ಪತ್ತು ವರ್ಷಗಳಿಂದ ಈ ಮನೆಯಲ್ಲೇ ಇದ್ದಾರೆ. ಅಡುಗೆಮನೆಯ ಕೆಲಸಗಳನ್ನು ನೋಡಿಕೊಳ್ಳಲು ಒಬ್ಬ ಫಿಲಿಪಿನೋ ಕೆಲಸದಾಳಿಯನ್ನು ಇಟ್ಟಿದ್ದಾರೆ. ಫಾತಿಮತ್ ಅವರ ಮುಖ್ಯ ಕೆಲಸ ಶೇಖಾ ಅವರ ಕಾರ್ಯಗಳು ನೋಡಿಕೊಳ್ಳುವುದು. ಶೇಖಾ ಆ ವಿಲ್ಲಾದ ಅರಬ್ ಯುವತಿ. ಶೇಖಾಗೆ ಐದು ವರ್ಷವಿದ್ದಾಗ ಅವರ ತಾಯಿ ತೀರಿಹೋಗಿದ್ದರು. ಅಂದಿನಿಂದ ಫಾತಿಮತ್ ಅವರೇ ಎಲ್ಲ. ಶೇಖಾ ಬೆಳೆದಿದ್ದೇ ಈ ಕನ್ನಡದ ಮಹಿಳೆಯ ಕೈಯಿಂದ. ಒಂದು ದಿನ ಆರ್ಡರ್ನೊಂದಿಗೆ ಹೋದಾಗ ಜುನೈದ್ ಅದನ್ನು ನೇರವಾಗಿ ಕಂಡ. ಫಾತಿಮತ್ ಅವರಿಗೆ ಸಣ್ಣ ಜ್ವರವಿತ್ತು. ಅವರು ಅಂಗಳದ ಕುರ್ಚಿಯಲ್ಲಿ ಹೊದ್ದು ಮಲಗಿದ್ದರು. ಶೇಖಾ ಅವರಿಗೆ ಔಷಧಿಯನ್ನು ಒಂದು ಗ್ಲಾಸ್ನಲ್ಲಿ ಕಲಸಿ ಚಮಚದಲ್ಲಿ ಕುಡಿಸುತ್ತಿದ್ದರು. ಯಾ ಅಲ್ಲಾ Fatimat, take this, you will be okay, ಅವರು ಪ್ರೀತಿಯಿಂದ ಹೇಳಿದರು. ನಂತರ ಅವರ ಹಣೆಗೆ ಮುತ್ತಿಟ್ಟರು. No work today. ಅದನ್ನು ಕಂಡಾಗ ಜುನೈದನಿಗೆ ಅರ್ಥವಾಯಿತು. ಇದು ಯಜಮಾನಿ ಕೆಲಸದಾಳು ಸಂಬಂಧವಲ್ಲ, ಇದು ಅಮ್ಮ ಮಗಳ ಸಂಬಂಧ. ಸ್ವಂತ ಮಕ್ಕಳು ಕೂಡ ಕೊಡದ ಪ್ರೀತಿ. ಶಾರ್ಜಾದಲ್ಲಿ ಅಪರೂಪವಾಗಿ ಮಾತ್ರ ಸುರಿಯುವ ಮಳೆಯ ದಿನವಾಗಿತ್ತು ಅದು. ತಣ್ಣನೆಯ ಗಾಳಿಯಲ್ಲಿ ನೆನೆಯದಿರಲು ಜುನೈದ್ ಬೈಕನ್ನು ಒಂದು ಕೆಫೆಟೇರಿಯಾದ ಮುಂದೆ ನಿಲ್ಲಿಸಿದ. ಆಗಲೇ ಪಕ್ಕದ ಬಸ್ ಸ್ಟಾಪ್ನಲ್ಲಿ ಫಾತಿಮಾತವರನ್ನು ಕಂಡದ್ದು. ಅವರು ಮಳೆ ನೋಡುತ್ತಾ ನಿಂತಿದ್ದರು.
ಅವನು ಅವರ ಬಳಿಗೆ ಹೋದ. ಅಮ್ಮ, ಏನೆಲ್ಲಿದ್ದೀರಿ ಈ ಮಳೆಯಲ್ಲಿ? ಮಗನೇ, ನಾನು ಅಲ್ ಸಫಾನ್ ಕೆಫೆಟೇರಿಯಾವರೆಗೆ ಹೋಗಿದ್ದೆ, ಒಂದು ಚಹಾ ಕುಡಿಯಲು. ಅಲ್ಲಿ ಒಬ್ಬ ಮಲಯಾಳಿ, ಕನ್ನಡದ ಹುಡುಗನಿದ್ದಾನೆ. ನಾನು ಎಡಕ್ಕಿದೆ ಹೋಗಿ ಕೂರುತ್ತೇನೆ. ಅಷ್ಟರಲ್ಲಿ ಮಳೆ ಬಂತು. ನಾನು ಬಿಡುತ್ತೇನೆ ಬನ್ನಿ, ರೇನ್ಕೋಟ್ ಇದೆ, ನೀವು ಇದನ್ನು ಹಿಡಿದುಕೊಳ್ಳಿ. ಬೇಡ ಮಗ, ನೀನು ನೆನೆಯುತ್ತೀಯಾ, ನಾನು ಬಸ್ನಲ್ಲೇ ಹೋಗುತ್ತೇನೆ. ಪರವಾಗಿಲ್ಲ ಅಮ್ಮ. ಅವನು ಅವರನ್ನು ನಿರ್ಬಂಧಿಸಿ ಬೈಕ್ನಲ್ಲಿ ಹತ್ತಿಸಿಕೊಂಡ. ವಿಲ್ಲಾಗೆ ಹೋಗುವ ದಾರಿಯಲ್ಲಿ ಮಳೆಯ ತಣುಪಿನಲ್ಲಿ ಅವರು ಮಾತನಾಡಿದರು. ಮಳೆ ಕಂಡಾಗಲೆಲ್ಲ ನನಗೆ ಊರಿನ ಮನೆ ನೆನಪಾಗುತ್ತದೆ. ಗಂಡ ತೀರಿ ಹೋದ ಮೇಲೆ ಮಕ್ಕಳಿಗಾಗಿಯೇ ನಾನು ಬದುಕಿದ್ದು. ಇಬ್ಬರಿಗೂ ಮದುವೆ ಮಾಡಿಸಿದೆ, ಮನೆ ಕಟ್ಟಿಸಿಕೊಟ್ಟೆ. ಎಲ್ಲವೂ ಈ ಮರುಭೂಮಿಯ ಬೆವರಿನಿಂದಲೇ. ಅವರು ಒಂದು ಕ್ಷಣ ನಿಲ್ಲಿಸಿದರು. ಬೈಕ್ ಓಡಿಸುತ್ತಿದ್ದ ಜುನೈದನ ಹೆಗಲ ಮೇಲೆ ಅವರ ಕೈ ಬಿಗಿಯಾಯಿತು. ಕಳೆದ ವರ್ಷ ನಾನು ಎಲ್ಲವನ್ನೂ ನಿಲ್ಲಿಸಿ ಊರಿಗೆ ಹೋದೆ, ಇನ್ನ ಮಕ್ಕಳ ಜೊತೆ ಬದುಕೋಣ ಅಂತ. ಒಂದು ದೀರ್ಘ ಉಸಿರಿನ ನಂತರ ಅವರು ಮುಂದುವರಿಸಿದರು. ನಾನು ದುಡಿಮೆ ನಿಲ್ಲಿಸಿ ಬಂದಿದ್ದೇನೆಂದು ತಿಳಿದ ತಕ್ಷಣ ಮಕ್ಕಳಿಗೆ ನಾನು ಭಾರವಾದೆ. ಸೊಸೆಯಂದಿರಿಗೆ ನಾನು ಬೇಕಿರಲಿಲ್ಲ. ಒಂದು ಗ್ಲಾಸ್ ನೀರು ಕೊಡಲು ಯಾರೂ ಇರಲಿಲ್ಲ. ನನ್ನ ಕೈಯಲ್ಲಿದ್ದ ಹಣ ಖಾಲಿಯಾದಾಗ ಅವರಿಗೆ ನಾನು ಯಾರೂ ಅಲ್ಲದಂತೆ ಆಯಿತು. ನನ್ನನ್ನು ಹೇಗಾದರೂ ಮನೆಯಿಂದ ಹೊರಹಾಕುವುದೇ ಅವರ ಪ್ರಯತ್ನವಾಗಿತ್ತು. ಒಂದು ಕೋಣೆಯಲ್ಲಿ ತಳ್ಳಿಬಿಡುತ್ತಿದ್ದರು, ತಿರುಗಿಯೂ ನೋಡುತ್ತಿರಲಿಲ್ಲ. ಜುನೈದ್ ಮೌನವಾಗಿ ಬೈಕ್ ಓಡಿಸುತ್ತಿದ್ದ. ಅವನ ಸ್ವಂತ ಅಮ್ಮನ ಮುಖ ಮನಸ್ಸಿನಲ್ಲಿ ಮೂಡಿತು. ನಾಳೆ ನಾನು ಹೀಗೆಯೇ ಆಗುತ್ತೇನೆಯೇ ಎಂಬ ಭಯ ಅವನನ್ನು ಆವರಿಸಿತ್ತು. ಆಗಲೇ ಶೇಖಾ ಮಗಳ ಕರೆ ಬಂದಿದ್ದು. ಅವಳಿಗೆ ನನ್ನ ಸಂಕಟ ತಿಳಿದಿತ್ತು. ನಾನು ಏನೂ ಹೇಳಿರಲಿಲ್ಲ. ಆದರೆ ನನ್ನ ಧ್ವನಿಯಲ್ಲಿದ್ದ ಅಳುವನ್ನು ಅವಳು ಗುರುತಿಸಿದಳು. ಅವಳು ಹೊಸ ವೀಸಾ ಕಳುಹಿಸಿಕೊಟ್ಟು ಇಲ್ಲಿಗೆ ವಾಪಸ್ ಕರೆಸಿಕೊಂಡಳು. ವಿಲ್ಲಾದ ಗೇಟ್ನ ಮುಂದೆ ಬೈಕ್ ನಿಂತು. ಅವರು ಇಳಿದಳು. ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ಕೊಟ್ಟದ್ದರಲ್ಲಿ ಒಂದು ಅಂಶವನ್ನು ನಾನು ಈ ಮಗಳಿಗೆ ಕೊಟ್ಟಿಲ್ಲ. ಆದರೆ ಅವಳಿಗೆ ನಾನು ಅಮ್ಮ. ಅವಳಿಗೆ ನನ್ನ ಮೇಲೆ ಜೀವ. ಅವಳಿಗೆ ಗೊತ್ತು ನನಗೆ ಚಹಾ ಇಷ್ಟ ಅಂತ. ಅದಕ್ಕೆ ಪ್ರತಿದಿನ ಸಂಜೆ ಅವಳು ಸ್ವಂತ ಕೈಯಿಂದ ಚಹಾ ಮಾಡಿಕೊಡುತ್ತಾಳೆ. ಆ ಮಾತುಗಳು ಜುನೈದನ ಎದೆಯಲ್ಲಿ ಒಂದು ಕೆಂಡದಂತೆ ಬಿದ್ದವು. ಅವನು ಏನು ಮಾತನಾಡದೆ ಬೈಕ್ ತಿರುಗಿಸಿದ.
ಒಂದು ತಿಂಗಳು ಕಳೆಯಿತು. ಜುನೈದ್ ಮತ್ತು ಫಾತಿಮತ್ ನಡುವಿನ ಸಂಬಂಧ ಮತ್ತಷ್ಟು ದೃಢವಾಗಿತ್ತು. ಅವನಿಗೀಗ ಆ ಮನೆಯ ಭಾಗವಾಗಿದ್ದ. ಹೀಗಿರುವಾಗ ಒಂದು ದಿನ ಆ ವಿಲ್ಲಾದ ಮುಂದೆ ಕರ್ನಾಟಕ ರಿಜಿಸ್ಟ್ರೇಷನ್ ಕೆಎಲ್ ಬದಲಿಗೆ ಕೆಎ ಇರುವ ಒಂದು ರೆಂಟಲ್ ಕಾರನ್ನು ಜುನೈದ್ ಕಂಡ. ಅದರಿಂದ ಇಬ್ಬರು ಇಳಿಯುವುದನ್ನು ಕಂಡ. ಒಬ್ಬ ಪುರುಷ ಮತ್ತು ಒಬ್ಬ ಮಹಿಳೆ. ಅವರ ವರ್ತನೆಯಲ್ಲಿ ಏನೋ ಸರಿಯಿರಲಿಲ್ಲ. ಅವನು ನಿಧಾನವಾಗಿ ಬೈಕ್ ನಿಲ್ಲಿಸಿ ಗೇಟಿನ ಬಳಿಗೆ ಹೋದ. ಒಳಗಿನಿಂದ ಜೋರಾದ ಮಾತುಗಳು ಕೇಳಿಸುತ್ತಿದ್ದವು. ಅಮ್ಮ, ನೀವು ನಮ್ಮ ಜೊತೆ ಬರಬೇಕು. ಊರಿಗೆ ಬಂದು ಯಾಕೆ ಈ ಅರಬ್ಬರ ಕೆಲಸ ಮಾಡಿಕೊಂಡು ಇರಬೇಕು? ನಮಗೆ ನಾಚಿಕೆ ಆಗುತ್ತದೆ. ಅದು ಫಾತಿಮತ್ ಅವರ ಮದ. ಜೊತೆಗೆ ಸೊಸೆಯೂ ಇದ್ದಳು. ನಾನು ಬರುವುದಿಲ್ಲ, ಫಾತಿಮತ್ ಅವರ ತೆಳುಧ್ವನಿ. ಅಮ್ಮ, ಬರಬೇಕು. ಊರಿನ ಮನೆಯ ಆಧಾರಪತ್ರವನ್ನು ಅಡವಿಟ್ಟು ನನಗೊಂದು ಬಿಸ್ನೆಸ್ ಶುರು ಮಾಡಬೇಕು. ಅಮ್ಮ ಬಂದು ಸಹಿ ಹಾಕಬೇಕು. ಇಲ್ಲದಿದ್ದರೆ ಇನ್ನು ಮುಂದೆ ನಾವು ನಿಮ್ಮನ್ನು ನೋಡುವುದಿಲ್ಲ. ಈ ಅರಬ್ಬರೇ ನೋಡಿಕೊಳ್ಳಲಿ.
ಆಗಲೇ ಮಗನು ಗೇಟಿನ ಹೊರಗೆ ನಿಂತಿದ್ದ ಜುನೈದನನ್ನು ಕಂಡದ್ದು. ಯಾರೋ ನೀನು? ಇವಳ ಹಣ ದೋಚಲು ಬಂದವನಾ? ಹೊರಟು ಹೋಗು ಇಲ್ಲಿಂದ. ಜುನೈದನ ರಕ್ತ ಕುದಿಯಿತು. ಆದರೆ ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಂಡ. ನಾನು ಹೋಗುತ್ತೇನೆ, ಆದರೆ ಅಮ್ಮನಿಗೆ ನೋವು ಕೊಡಬೇಡಿ. ಇದು ಶಾರ್ಜಾ, ಊರಲ್ಲ. ಅಂದು ರಾತ್ರಿ ಜುನೈದನಿಗೆ ನಿದ್ದೆ ಬರಲಿಲ್ಲ. ರೂಮಿನ ಗದ್ದಲದ ನಡುವೆಯೂ ಅವನ ಮನಸ್ಸು ಆ ವಿಲ್ಲಾದಲ್ಲಿತ್ತು. ಅವನು ಫಾತಿಮ್ಮತ್ ಅವರಿಗೆ ಕರೆ ಮಾಡಿದ. ಅವರು ಅಳುತ್ತಿದ್ದರು. ಅವರು ನನ್ನನ್ನು ನಾಳೆ ಕರೆದುಕೊಂಡು ಹೋಗುತ್ತಾರಂತೆ ಮಗನೇ. ಶೇಖ ಮಗಳ ಹತ್ತಿರ ನಾನು ಏನು ಹೇಳಲಿ? ಅವರು ನನ್ನಿಂದ ಬಲವಂತವಾಗಿ ಸಹಿ ಹಾಕಿಸಿಕೊಡುತ್ತಾರೆ. ನನಗೆ ಭಯವಾಗುತ್ತಿದೆ. ಅಮ್ಮ, ಭಯಪಡಬೇಡಿ. ಶೇಖ ಎಲ್ಲಿದ್ದಾರೆ? ಶೇಖ ಮಗಳು ದುಬೈಗೆ ಒಂದು ಮದುವೆಗೆ ಹೋಗಿದ್ದಾಳೆ. ನಾಳೆ ಬರುತ್ತಾಳೆ. ಅಮ್ಮ, ಫೋನ್ ಇಡಬೇಡಿ. ನಾನು ಹೇಳುವುದನ್ನು ಕೇಳಿ. ಜುನೈದ್ ಆಪ್ನಿಂದ ಹಳೆಯ ಆರ್ಡರ್ಗಳ ಮೂಲಕ ಶೇಖ ಅವರ ನಂಬರ್ ಪತ್ತೆ ಹಚ್ಚಿದ. ಅವನು ಶೇಖಗೆ ನಡೆದದ್ದನ್ನೆಲ್ಲ ವಿವರಿಸಿ ಇಂಗ್ಲಿಷ್ ಮತ್ತು ತನಗೆ ತಿಳಿದ ಅರಬಿಯಲ್ಲಿ ಒಂದು ಸಂದೇಶ ಕಳುಹಿಸಿದ. Fathimath is in trouble. Son is forcing to go back to Karnataka. Crying, scared, please help. Message ಕಳುಹಿಸಿದ ಕ್ಷಣಾರ್ಧದಲ್ಲಿ ಶೇಖ ಅವರ ಕರೆ ಬಂತು. Junaid, what happened? Is Fathimath okay? ಅವನು ನಡೆದಿದ್ದನ್ನೆಲ್ಲ ಹೇಳಿದ. Don't worry, I am coming. Don't let them take her anywhere. ಮರುದಿನ ಬೆಳಿಗ್ಗೆ ಜುನೈದ್ ಆರ್ಡರ್ ಕೂಡ ತೆಗೆದುಕೊಳ್ಳದೆ ವಿಲ್ಲಾದ ಮುಂದ ಬಂದು ನಿಂತ. ಫಾತಿಮತ್ ಅವರ ಮಕ್ಕಳು ಮತ್ತು ಸೊಸೆ ಹೊರಗೆ ಬರುತ್ತಿದ್ದರು. ಅವರು ಫಾತಿಮತ್ ಅವರ ಕೈ ಹಿಡಿದು ಎಳೆಯುತ್ತಿದ್ದರು. ಬನ್ನಿ ಅಮ್ಮ, ಊರಿಗೆ ಹೋಗೋಣ. ಅಷ್ಟರಲ್ಲಿ ಒಂದು ದೊಡ್ಡ ಲ್ಯಾಂಡ್ ಕ್ರೂಸರ್ ಬಂದು ವಿಲ್ಲಾದ ಮುಂದೆ ನಿಂತಿತ್ತು. ಅದರಿಂದ ಶೇಖಾ ಇಳಿದರು. ಮದುವೆಗೆ ಹೋದ ವೇಷದಲ್ಲಿಯೇ ಇದ್ದರು. ಅವರ ಮುಖ ಕೋಪದಿಂದ ಕೆಂಪಾಗಿತ್ತು. ಅವರು ನೇರವಾಗಿ ಫಾತಿಮತ್ ಅವರ ಮಕ್ಕಳ ಬಳಿಗೆ ಹೋದರು. Who are you ಎಂದು ಇಂಗ್ಲಿಷ್ನಲ್ಲಿ ಅರಚಿದರು. You are here for money, not for her. Fathimath is my mother. She is not going anywhere. ಮಗ ಮತ್ತು ಸೊಸೆ ಅರಬ್ ಯುವತಿಯ ರೋಷ ನೋಡಿ ಭಯಪಟ್ಟರು. She is our mother, ಮಗ ಹೇಳಲು ಪ್ರಯತ್ನಿಸಿದ. ನೋ, ಶೇಖ ಕೈ ತೋರಿಸಿದರು. If you trouble her again, I will call the police. Get out, get out from my house. ಮಗ ಮತ್ತು ಸೊಸೆ ಭಯದಿಂದ ನಡುಗಿದರು. ಅದೇ ಸಮಯದಲ್ಲಿ ಜುನೈದ್ ಓಡಿ ಹೋಗಿ ಫಾತಿಮತ್ ಅವರನ್ನು ಹಿಡಿದುಕೊಂಡ. ಅಮ್ಮ, ಭಯಪಡಬೇಡಿ, ನಾವಿದ್ದೇವೆ ನಿಮ್ಮ ಜೊತೆ. ಅಮ್ಮನನ್ನು ಇನ್ನು ಯಾರೂ ಬಲವಂತವಾಗಿ ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ. ಫಾತಿಮತ್ ಜುನೈದ್ ಮತ್ತು ಶೇಖವನ್ನು ಮಾರಿ ಮಾರಿ ನೋಡಿದರು. ಅವರ ಜೀವನದಲ್ಲಿ ಮೊದಲ ಬಾರಿಗೆ ಅವರು ಸ್ವಂತ ಮಕ್ಕಳ ಮುಂದೆ ಧೈರ್ಯದಿಂದ ನಿಂತರು. ನಾನು ಎಲ್ಲಿಗೂ ಬರುವುದಿಲ್ಲ, ನನಗೆ ನಿಮ್ಮನ್ನು ನೋಡಲು ಬೇಕಾಗಿಲ್ಲ, ಹೋಗು ಇಲ್ಲಿಂದ. ಮಗ ಮತ್ತು ಸೊಸೆ ಪರಸ್ಪರ ನೋಡಿಕೊಂಡರು. ಇಲ್ಲಿ ನಿಂತರೆ ಸರಿ ಹೋಗುವುದಿಲ್ಲ ಎಂದು ಅರಿತು ಅವರು ಕಾರು ತೆಗೆದುಕೊಂಡು ವೇಗವಾಗಿ ಹೊರಟು ಹೋದರು. ಅವರು ಹೋದದ್ದನ್ನು ಖಚಿತಪಡಿಸಿಕೊಂಡ ನಂತರ ಫಾತಿಮಾತ್ ಅಂಗಳದ ನೆಲದ ಮೇಲೆ ಕುಳಿತು ಪೊಟ್ಟಿ ಕರಚಿದರು. ಅದು ದುಃಖವಾಗಿರಲಿಲ್ಲ, ವರ್ಷಗಳಿಂದ ಕಟ್ಟಿಕೊಂಡಿದ್ದ ಭಾರವನ್ನು ಇಳಿಸಿದ ಸಮಾಧಾನದ ಅಳುವಾಗಿತ್ತು.
ಶೇಖ ಮತ್ತು ಜುನೇದ್ ಅವರ ಬಳಿ ಕುಳಿತರು. ಯಾರೂ ಏನೂ ಮಾತನಾಡಲಿಲ್ಲ. ಶೇಖ ಅವರ ಹೆಗಲ ಮೇಲೆ ಕೈಯಿಟ್ಟರು. ವರ್ಷಗಳಿಂದ ಒಳಗೆ ಇಟ್ಟುಕೊಂಡಿದ್ದ ಸಂಕಟಗಳೆಲ್ಲವೂ ಆ ಕಣ್ಣೀರಿನ ಮೂಲಕ ಹರಿದು ಹೋಗುವವರೆಗೂ ಅವರು ಕಾದರು. ಕೆಲವು ದಿನಗಳ ನಂತರ ಒಂದು ಸಂಜೆಯ ಸಮಯ. ಜುನೇದ್ ಆರ್ಡರ್ಗಳನ್ನು ಮುಗಿಸಿ ದಣಿದು ವಿಲ್ಲಾದ ಮುಂದೆ ಬಂದ. ಅವನು ಈಗ ಆರ್ಡರ್ ಇಲ್ಲದೆಯೂ ಅಲ್ಲಿಗೆ ಬರುತ್ತಿದ್ದ. ಫಾತಿಮತ್ತ ಗೇಟ್ ತೆರೆದು ಹೊರಗೆ ಬಂದರು. ಅವರ ಮುಖದಲ್ಲಿ ವರ್ಷಗಳ ನಂತರ ಸ್ಪಷ್ಟವಾದ ನಗು ಇತ್ತು, ಸಮಾಧಾನದ ನಗು. ಅವರು ಜುನೈದನ ಕೈಗೆ ಒಂದು ಸಣ್ಣ ಟಿಫಿನ್ ಬಾಕ್ಸ್ ಇಟ್ಟರು. ಮಗನಿಗಾಗಿ ಅನ್ನ ಮೀನಿನ ಸಾರು, ನಾನು ಮಾಡಿದ್ದು. ಅವನು ಅದನ್ನು ತೆಗೆದುಕೊಂಡ. ಅದರ ಚೂಡು ಅವನ ಕೈಗಳ ಮೂಲಕ ಹೃದಯಕ್ಕೆ ಹರಡಿತು. ಮಗನೇ ಜುನು, ಅವರು ಕರೆದರು. ಇನ್ನು ನನಗೆ ಸಂಕಟವಿಲ್ಲ. ನನಗೆ ಹುಟ್ಟದ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬನು ನೀನು, ಇನ್ನೊಬ್ಬಳು ಇಲ್ಲಿರುವ ನನ್ನ ಮಗಳು ಶೇಖ. ಜುನೈದನ ಕಣ್ಣುಗಳು ತುಂಬಿ ಬಂದವು. ಅವನು ನಕ್ಕ. ಅಮ್ಮನ ಕೈಯ ಮೀನು ಸಾರು ತಿನ್ನಲಿಕ್ಕಾಗಿಯೇ ನಾನು ಇಷ್ಟು ಕಷ್ಟಪಟ್ಟದ್ದು, ಅವನು ತಮಾಷೆ ಮಾಡಿದ. ಬೈಕ್ ಸ್ಟಾರ್ಟ್ ಮಾಡುವಾಗ ಫೋನಿನಲ್ಲಿ ಹೊಸ ಆರ್ಡರ್ನ ಬೀಪ್ ಶಬ್ದವಾಯಿತು. ಮುಂದಿನ ಡೆಲಿವರಿಗಾಗಿ ಅವನು ಬೈಕನ್ನು ಮುಂದಕ್ಕೆ ಚಲಾಯಿಸಿದ. ಶಾರ್ಜಾದ ದಟ್ಟಣೆಯೊಳಗೆ ಇಳಿಯುವಾಗ ಅವನ ಮನಸ್ಸಿನಲ್ಲಿ ಕೆಲಸದ ಒತ್ತಡವಿರಲಿಲ್ಲ. ಬದಲಿಗೆ ಒಂದು ದೊಡ್ಡ ಕುಟುಂಬವನ್ನು ಗಳಿಸಿದ ಸಂತೋಷವಿತ್ತು. ಆ ಬಿಳಿ ವಿಲ್ಲಾದಿಂದ ಅಂಗಳ ಗುಡಿಸುವ ಆ ಹಳೆಯ ಪೊರಕೆಯ ಶಬ್ದ ಅದು ಅವನಿಗೆ ಈಗಲೂ ಕೇಳಿಸುತ್ತಿತ್ತು. ಆದರೆ ಆ ಶಬ್ದಕ್ಕೀಗ ಏಕಾಂತತೆಯ ಸ್ವರವಿರಲಿಲ್ಲ, ಶಾಂತಿ ಮತ್ತು ಪ್ರೀತಿಯ ಈಣವಿತ್ತು.